ರೀತಿಯಾದಂತ ಲೆಕ್ಕಾಚಾರ ಬರಬಹುದು? ನಿಜಕ್ಕೂ ಕೂಡ ಅಸ್ಥಿಪಂಜರ ಸಿಗಬಹುದಾ? ನಿಜಕ್ಕೂ ಕೂಡ ಅಸ್ಥಿಪಂಜರ ಸಿಗಬಹುದಾ? ಅಲ್ಲಿ ಮೂಳೆಗಳು ಸಿಗಬಹುದಾ? ಇವೆಲ್ಲಾ ಪ್ರಶ್ನೆಗಳನ್ನ ಮೂಡ್ತಾ ಇದೆ. ಹೌದು, ಸಿಗಬಹುದಾ, ಸಿಗಬಹುದಾ, ಸಿಗಬಹುದಾ? ಇಲ್ಲಿ ಕೇವಲ ಅಸ್ಥಿಪಂಜರ ಸಿಗಬಹುದಾ ಅಥವಾ ಬೇರೆ ಬೇರೆ ರಾಶಿ ರಾಶಿ ಅಸ್ಥಿಪಂಜರಗಳು ಸಿಗಬಹುದಾ? ಯಾಕಂದ್ರೆ ನೂರಾರು ಹೆಣಗಳನ್ನ ಹೂತಿದ್ದೀನಿ, ಒಂದೇ ಸ್ಥಳದಲ್ಲಿ 8 ಹೆಣಗಳನ್ನ ನಾನು ಹೂತಿದ್ದೀನಿ ಅನ್ನುವಂತ ಒಂದು ಆರೋಪವೂ ಕೂಡ SIT ಅಧಿಕಾರಿಗಳ ಮುಂದೆ ದೂರುದಾರ ಮಾಡಿರುವಂತಹ ಆರೋಪ. ಸೊ ಹಾಗಾಗಿ 13ನೇ ಪಾಯಿಂಟ್ ನಲ್ಲಿ ಒಂದಿಷ್ಟು ಅಗಿಬೇಕಾದಂತ ಸಂದರ್ಭದಲ್ಲಿ ಇವತ್ತು ಯಾಕಂತಂದ್ರೆ ಕಾರ್ಮಿಕರನ್ನ ಅಗಿಯುವಂತ ಕೆಲಸ ಇರೋದಿಲ್ಲ ಅಂತ ಅನ್ಕೋತೀನಿ ನಾನು. GPR ಏನಾದ್ರೂ ಬಳಸ್ಬಿಟ್ರೆ ಯಾವುದೇ ಕಾರಣಕ್ಕೂ ಅಗಿಯುವಂತ ಕೆಲಸನೇ ಇಲ್ಲ. ಯಾಕಂದ್ರೆ ಈ ಹಿಂದೆಯೂ ಕೂಡ ಮಾಡಬಹುದಾಗಿತ್ತಲ್ಲ, 12 ಪಾಯಿಂಟ್ಗೂ ಕೂಡ ಒಂದಿಷ್ಟು ಮಾಡಬಹುದಾಗಿತ್ತಲ್ಲ, ಯಾಕೆ 13ನೇ ಪಾಯಿಂಟ್ ನಲ್ಲಿ ಯಾಕೆ GPR ಅನ್ನ ಮಾಡ್ತಾ ಇದ್ದಾರೆ? ಏನ್ ಕತೆ? ಈ point number 1, point number 2, point number 3 ಈ ಮಾಡಬಹುದಾಗಿತ್ತಲ್ಲ, 6ನೇ ಪಾಯಿಂಟ್ ನಲ್ಲೂ ಕೂಡ ಮಾಡಬಹುದಾಗಿತ್ತಲ್ಲ. ಯಾಕಂದ್ರೆ 25, 26 ಮೂಳೆಗಳು ಸಿಕ್ಕಿದೆ ಅಂತ ಹೇಳ್ತಾರಲ್ಲ, ಇನ್ನೂ ಕೂಡ ಒಂದಿಷ್ಟು ಅಗಿದು ನೋಡಬಹುದಾಗಿತ್ತಲ್ಲ. ಈ ರೀತಿಯಾದಂತಹ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಮತ್ತೊಂದು ಕಡೆ GPR ಅಂತಂದ್ರೆ ಏನು? ಎಸ್, ಹೇಗೆ ಈ ಕೆಲಸವನ್ನ ಮಾಡುತ್ತೆ, ಏನ್ ಕತೆ? ಯಾಕಂದ್ರೆ 13ನೇ ಪಾಯಿಂಟ್ ನಲ್ಲಿ ಇವತ್ತು ಬಳಸ್ತಾ ಇದ್ದಾರೆ ಅಂತಂದ್ರೆ ಯಾವೆಲ್ಲ ಕೆಲಸಗಳನ್ನ ಮಾಡಬಹುದು, ನೆಲದ ಅಡಿಯಲ್ಲಿ ಏನಿದೆ ಅಂತ ಪತ್ತೆ ಹಚ್ಚುವಂತ ತಂತ್ರಜ್ಞಾನ ಇದು. ಮೊದಲನೇದಾಗಿ ಭೂಮಿಯ ಅಡಿಯಲ್ಲಿ ವಸ್ತು ಇದ್ರೆ ಸಿಗ್ನಲ್ ಕೊಡುತ್ತೆ. ಹೌದು, ಇಲ್ಲಿ ಯಾವುದೇ ವಸ್ತು ಆಗಿರ್ಬೋದು, ಏನೇ ವಸ್ತುಗಳಾಗಿರ್ಬೋದು, ಅಸ್ಥಿ ಪಂಜರ ಆಗಿರ್ಬೋದು, ಬೇರೆ ವಸ್ತುಗಳಾಗಿರ್ಬೋದು, ಇದನ್ನ ಸಿಗ್ನಲ್ ಕೊಡುವಂತ ಕೆಲಸವನ್ನ ಇಲ್ಲಿ ಮಾಡುತ್ತೆ. ನೋಡಿ, ಹೈ ಫ್ರೀಕ್ವೆನ್ಸಿ ರೇಡಿಯೋ ತರಂಗದ ಉಪಯೋಗಿಸಿ ಕೆಲಸವನ್ನ ಮಾಡುತ್ತೆ. ಭೂಗತ, ಸ್ಮಶಾನ, ಹಳೆ ಕಟ್ಟಡ ಅವಶೇಷಗಳ ಪತ್ತೆಗೆ ಉಪಯೋಗವನ್ನ ಮಾಡ್ತಾರೆ. ನೆಲದ ಅಡಿ ಲೋಹ, ನೀರು ಮತ್ತು ಕಬ್ಬಿಣ ಶವ ಪತ್ತೆ ಹಚ್ಚಬಹುದು. ಹಳೆಯ ಇತಿಹಾಸದ ಸ್ಥಳಗಳ ಅಧ್ಯಯನಕ್ಕೂ ಕೂಡ GPR ಬಳಕೆಯನ್ನ ಮಾಡ್ತಾರೆ. ಬೇಗ ಬೇಗನೆ ಸುರಕ್ಷಿತ ಮತ್ತು ಖರ್ಚು ಕಡಿಮೆಯ ಪರೀಕ್ಷೆ ವಿಧಾನ. ಯಾಕ್ರಿ ಎಷ್ಟು ದಿನಗಳ ಕಾಲ ನಾವು ನೋಡ್ತಾ ಹೋದಾಗ 9 ದಿನಗಳಾಯಿತು ನಿರಂತರವಾಗಿ. ಯಾಕೆ 12 ಪಾಯಿಂಟಲ್ಲೂ ಕೂಡ ಆಗಿದಂಥ ಸಂದರ್ಭದಲ್ಲಿ ಅವತ್ತು ಖರ್ಚು ಕಡಿಮೆ ಆಗ್ತಾ ಇರಲಿಲ್ವಾ? GPR ಬಳಕೆ ಮಾಡಬಹುದಾಗಿತ್ತಲ್ವಾ? ಯಾಕೆ ಮಾಡಲಿಲ್ಲ? ಏನ್ ಕತೆ? ಈ ರೀತಿಯಾದಂಥ ಅನುಮಾನಗಳು ಸಹಜವಾಗಿ ಜನರಲ್ಲಿ ಮೂಡೋಕೆ ಶುರು ಮಾಡಿಬಿಟ್ಟಿದೆ. ಮತ್ತೊಂದು ಕಡೆ ಪೊಲೀಸ್ ತನಿಖೆ, ಸೇನೆ, ಪ್ಯಾನಿಂಗ್ ಕಾರ್ಯದಲ್ಲೂ ಕೂಡ ಇದು ಉಪಯೋಗ ಆಗುತ್ತೆ. ನೋಡಿ, GPR ಯಾವ್ದಾದಕ್ಕೂ ಕೂಡ ಉಪಯೋಗ ಆಗುತ್ತೆ. ಏನ್ ಕತೆ ಅಂತಂತಂದ್ರೆ ನೆಲದ ಮಡಿ ಆಗಿರ್ಬೋದು, ಲೋಹ ಆಗಿರ್ಬೋದು, ನೀರು, ಕಬ್ಬಿಣ, ಶವಪತ್ತೆ ಹಚ್ಚಬಹುದು ಕೂಡ ಇದರಿಂದ. ಇನ್ನು ಹಳೆಯದಾದಂಥ ಸ್ಥಳಗಳಲ್ಲೂ ಕೂಡ ಪ್ರಮುಖವಾಗಿ ಇದನ್ನು ಬಳಸ್ತಾರೆ ಸಹಜವಾಗಿ. ಯಾಕಂದ್ರೆ ಎಲ್ಲಿ ಏನ್ ಕತೆ, ಏನೆಲ್ಲ ಬೆಳವಣಿಗೆ ಆಗಬಹುದು, ಏನ್ ಕತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ GPRS ಅಂತಂದಾಗ GPR ಏನಿದೆ ಸಂಪೂರ್ಣವಾಗಿ ಯಾವ ರೀತಿಯಾದಂಥ ತನಿಖೆಯನ್ನು ಮಾಡುತ್ತೆ ಅನ್ನೋದು ಕೂಡ ಗೊತ್ತಿದೆ. ಇನ್ನು GPR ಸವಾಲು ಪ್ರವಾಹದಿಂದ ಮಣ್ಣು ಕೊಚ್ಚಿ ಹೋಗಿದ್ರೆ ಕಷ್ಟವಾಗುತ್ತೆ. ಹೌದು, ಯಾಕಂದ್ರೆ GPR ಸವಾಲಿಗೆ, ಯಾಕಂದ್ರೆ ಈಗ 13ನೇ ಪಾಯಿಂಟ್ ಅಲ್ಲಿ ಒಂದಿಷ್ಟು ನಾವು ಅಗಿಯುವಂತ ಕೆಲಸವನ್ನ ಮಾಡೋದಕ್ಕೆ, ಒಂದಿಷ್ಟು GPR ಬಳಸೋದಕ್ಕೆ ಒಂದಿಷ್ಟು ನಾವು ಎಲ್ಲರೂ ಕೂಡ ಸಿದ್ಧವಾಗಿದ್ದೀವಿ, SIT ಅಧಿಕಾರಿಗಳು ಒಂದಿಷ್ಟು ಸಿದ್ಧವಾಗಿದ್ದಾರೆ ಅಂತಂದಾಗ ಸವಾಲು ಏನೇ ಬರುತ್ತೆ ಅಂತಂದ್ರೆ, ಒಂದಿಷ್ಟು ಪ್ರವಾಹದಿಂದ ಮಣ್ಣು ಕೊಚ್ಚಿ ಹೋಗಿದ್ರೆ ಪತ್ತೆ ಹಚ್ಚೋದಕ್ಕೆ ಒಂದಿಷ್ಟು ಕಷ್ಟ ಆಗಬಹುದು, ಹೊಸ ಮಣ್ಣು ಹಾಕಿದ್ರೂ ಹುಡುಕೋದು ಒಂದಿಷ್ಟು ಕಷ್ಟ ಆಗಬಹುದು, ಕಲ್ಲು ಮತ್ತು ಮೂಳೆಯ ಸಾಂದ್ರತೆ ಒಂದೇ ಆಗಿದ್ರೆ ಒಂದಿಷ್ಟು ಕಷ್ಟ ಆಗಬಹುದು. ಯಾಕಂದ್ರೆ ಕಲ್ಲಾಗಿರ್ಬೋದು, ಒಂದಿಷ್ಟು ಮೂಳೆ, ಯಾಕಂದ್ರೆ ಬಹಳ ಹಳೇದಾಗಿದ್ದರಿಂದಾಗಿ ಒಂದಿಷ್ಟು ಸಾಂದ್ರತೆ ಪತ್ತೆ ಹಚ್ಚೋದಕ್ಕೆ ಒಂದಿಷ್ಟು ಏರುಪೇರು ಸಿಗಬಹುದು. ಯಾಕಂದ್ರೆ ಒಂದಿಷ್ಟು ಸಿಗ್ನಲ್ ಕೂಡ ಸಿಗೋದು ಡೌಟ್ ಕೂಡ ಅನ್ನುವಂಥ ಮಾತು. ಮತ್ತೊಂದು ಕಡೆ ಕಲ್ಲು ಬಂಡೆ ಅಲ್ಲದೆ ಮೂಳೆ ಸಾಂದ್ರತೆ ಇರುವ ಇತರೆ ಯಾವುದೇ ವಸ್ತುಗಳನ್ನ ಸಿಕ್ಕರೂ ಕೂಡ ಒಂದಿಷ್ಟು ಕಷ್ಟ ಅಂತ ಹೇಳಾಗ್ತಾ ಇದೆ. ಸೊ ಈ ರೀತಿಯಾದಂತ ಅಂದ್ರೆ GP ಏನಿದು ನಾವು ಬಳಸೋಕೆ ಒಂದಿಷ್ಟು SIT ಅಧಿಕಾರಿಗಳು ಮುಂದಾಗಿದ್ದಾರೆ. GPR ಸಂಪೂರ್ಣವಾಗಿ ಬಳಸ್ಕೋಬಹುದು, ಬಳಸಲಾರದೇ ಇರ್ಬೋದು. ಯಾಕಂದ್ರೆ ಒಂದಿಷ್ಟು GPR ಬಳಸಿದಂಥ ಸಂದರ್ಭದಲ್ಲಿ ಹೌದಪ್ಪ ಸಿಗಲೇ ಇಲ್ಲ ಅನ್ನುವಂಥ ಮಾತುಗಳು, ಹೌದವು ಸುಮ್ಮನೆ ನಾವು ಕಾರ್ಮಿಕರನ್ನ ಹಚ್ಚಬೇಕಾಗಿತ್ತು, ಅಟ್ಲೀಸ್ಟ್ ಒಂದು ಮೂಳೆ ಆದರೂ ಎರಡು ಮೂಳೆ ಆದರೂ ಸಿಗಬಹುದಾಗಿತ್ತು ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡ್ತಾ ಇರುತ್ತೆ. ಮತ್ತೊಂದು ಕಡೆ ಇದೀಗ ಧರ್ಮಸ್ಥಳದಲ್ಲಿ ಇಂದು ಕೊನೆಯ ಸ್ಪಾಟ್ ಇದು ಬಹಳ ಗಮನಿಸಬೇಕಾಗಿರುವಂಥದ್ದು. 13ನೇ ಸ್ಪಾಟ್ ಏನಿದೆ ಕೊನೆಯ ಸ್ಪಾಟ್ ಇದು. ಧರ್ಮಸ್ಥಳದಲ್ಲಿ ಇಂದು ಕೊನೆಯ ಸ್ಪಾಟ್ ಶೋಧ ಕಾರ್ಯ. ಧರ್ಮಸ್ಥಳದಲ್ಲಿ ಇಂದು ಕೊನೆಯ ಸ್ಪಾಟ್ ಶೋಧ ಕಾರ್ಯ. ನಂಬರ್ 13ರಲ್ಲಿ ಸ್ಥಳ ಪರಿಶೋಧನೆ ಏನ್ ನಡೀತಾ ಇದೆ GPR ತಂತ್ರಜ್ಞಾನದಿಂದ. SITಗೆ ಅನಾಮಿಕ ಹೇಳಿದ್ದಷ್ಟು ತಲೆಬುರುಡೆ ಸಿಗುತ್ತಾ? ಹಾಗಾದ್ರೆ ನಿಜಕ್ಕೂ ಕೂಡ SIT ಅಧಿಕಾರಿಗಳಿಗೆ ಅನಾಮಿಕ ಏನ್ ಹೇಳಿದ್ನಲ್ಲ ಅಷ್ಟೆಲ್ಲ ತಲೆಬುರುಡೆ ಸಿಗಬಹುದಾ? ಕುತೂಹಲ ಮೂಡಿಸಿದಂತ 13ನೇ ಪಾಯಿಂಟ್. ನಿನ್ನೆ ಇಡೀ ದಿನ ಅನಾಮಿಕನಿಗೆ SIT ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿದೆ. ನೋಡಿ, ಯಾಕೆ ನಿನ್ನೆ ಅಗದಿಲ್ಲ, ಯಾಕೆ ಸ್ಪಾಟ್ಗೆ ನಿನ್ನೆ ಬಂದಿಲ್ಲ ಅನ್ನುವಂಥ ಒಂದು ಕಾರಣವೂ ಕೂಡ ಇದೆ. ನೋಡಿ, ನಿನ್ನೆ ಇಡೀ ದಿನ ಅನಾಮಿಕಗೆ SIT ಅಧಿಕಾರಿಗಳು ಒಂದಿಷ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. 13ನೇ ಸ್ಪಾಟ್ ಬಗ್ಗೆ ದೂರುದಾರನಿಗೆ ಪ್ರಶ್ನೆಗಳನ್ನ ಸುರಿಮಳೆಗೈದಿದ್ದಾರೆ. ಹೌದಾ, ನಿಜಕ್ಕೂ ಕೂಡ ಇದೇ ಸ್ಪಾಟ ಪಕ್ಕಾನ? ಸ್ಪಾಟ್ ಏನಾದ್ರೂ ಚೇಂಜ್ ಆಗಿದೆಯಾ ನೋಡು, ನಿನ್ನ ಗಮನಕ್ಕೆ ಏನಾದ್ರೂ ಬೇರೆ ಕಡೆ ಬರ್ತಾ ಇದೆ. ಯಾಕಂದ್ರೆ ದೂರುದಾರ ಎಲ್ಲೆಲ್ಲಿ ಹೇಳ್ತಾನೆ ಅಲ್ಲೆಲ್ಲಿ ಸ್ಪಾಟ್ ಅನ್ನ ಹಾಕ್ಲೇಬೇಕಾಗಿರುವಂಥದ್ದು SIT ಕರ್ತವ್ಯ ಅದು. ಯಾಕಂದ್ರೆ ನಾನು ಹೇಳಿದ್ದೆ, ನಾನು ಹೇಳ್ದ ಅಂತ ಸ್ಥಳದಲ್ಲಿ ಇವರು ಅಗಿಲಿಲ್ಲ, ನಾನು ಇದೇ ಸ್ಥಳದಲ್ಲಿ ಹೇಳಿದ್ದೆ. ಆಮೇಲೆ ಒಂದಿಷ್ಟು ನ್ಯಾಯಾಧೀಶರ ಮುಂದೆ, ನ್ಯಾಯಾಲಯದ ಮುಂದೆ ಹೇಳಿದಂಥ ಸಂದರ್ಭದಲ್ಲಿ SIT ಅಧಿಕಾರಿಗಳು ಒಂದಿಷ್ಟು ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಎಲ್ಲಿ ದೂರುದಾರ ಹೇಳ್ತಾನಲ್ಲ ಅಲ್ಲಿವರೆಗೂ ಕೂಡ SIT ಅಧಿಕಾರಿಗಳು ಕಾರ್ಯ ಮಾಡಬೇಕಾದಂಥ ಪರಿಸ್ಥಿತಿ. ನೋಡಿ, 13ನೇ ಸ್ಪಾಟ್ ಬಗ್ಗೆಯೂ ಕೂಡ ದೂರುದಾರನಿಗೆ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಿರಬಹುದು. ನಿಜಕ್ಕೂ ಕೂಡ ಇಲ್ಲಿ 8 ಶವಗಳನ್ನು ಹೂತಿಟ್ಟಿದ್ದೀರಾ ಅಂತ ಪ್ರಶ್ನೆಗಳನ್ನು ಕೇಳ್ಬೋದು. ನೀವು ಹೇಳಿದಷ್ಟು ಬುರುಡೆಗಳು ಇವತ್ತು ಸಿಗಬಹುದಾ? ನಿಜಕ್ಕೂ ಕೂಡ ಇಲ್ಲಿ ಮಹಿಳೆಯರ ಬುರುಡೆ ಸಿಗಬಹುದಾ, ಪುರುಷಂದು ಬುರುಡೆ ಸಿಗಬಹುದಾ, ಯುವತಿದು ಸಿಗಬಹುದಾ, ಯುವಕಂದು ಸಿಗಬಹುದಾ, ಮಕ್ಕಳದು ಸಿಗಬಹುದಾ, ಯಾರ್ದು ಸಿಗಬಹುದು? ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸಹಜವಾಗಿ ಕೇಳಿರ್ತಾರೆ. ಯಾಕಂದ್ರೆ 12 ಸ್ಪಾಟ್ ವರೆಗೂ ಕೂಡ ಬರುವಂತಹ SIT ಅಧಿಕಾರಿಗಳು 6ನೇ ಸ್ಪಾಟ್ ಬಿಟ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಒಂದು ಕೂಡ ಮೂಳೆ ಸಿಗಲಿಲ್ಲ. ಒಂದಿಷ್ಟು ಸೀರೆ ಸಿಕ್ತು, ಒಂದಿಷ್ಟು ID ಕಾರ್ಡ್ಗಳು ಸಿಕ್ತು, ಅದೆಲ್ಲವೂ ಕೂಡ ಬಿಡಿ. ಆದ್ರೆ 13ನೇ ಸ್ಪಾಟ್ ಬಗ್ಗೆಯೂ ಕೂಡ ಎಲ್ಲರ ಚಿತ್ತ ಇರುವಂತದ್ದು. ಸೊ ಹಾಗಾಗಿ ಆ ರೀತಿಯಾದಂಥ ಪ್ರಶ್ನೆಗಳನ್ನು ಸಹಜವಾಗಿ ಕೇಳಿರ್ತಾರೆ. ಮತ್ತೊಂದು ಕಡೆ ಈಗ ಇದೇ ಶೋಧ ಅಂತ್ಯ ಆಗುತ್ತಾ ಅಥವಾ ಇನ್ನಷ್ಟು ಪಾಯಿಂಟ್ಗಳನ್ನ ಒಂದಿಷ್ಟು ಫಿಕ್ಸ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಒಂದಿಷ್ಟು 17 ಪಾಯಿಂಟ್ಸ್ಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆ ನಡೀತಾ ಇದೆ. ಈಗ ಧರ್ಮ ರಹಸ್ಯ ಸ್ಪಾಟ್ 1, ಈಗ ಒಂದರಲ್ಲಿ 2 ID card ಸಿಗುತ್ತೆ, ಒಂದು ರವಿಕೆ ತುಂಡು ಸಿಗುತ್ತೆ. ನೋಡಿ, ಸ್ಪಾಟ್ 2ರಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಸ್ಪಾಟ್ ನಂಬರ್ 3 ಯಾವುದೇ ರೀತಿಯಾದಂಥ ಕುರುಹುಗಳು ಪತ್ತೆ ಆಗಿಲ್ಲ. ಸ್ಪಾಟ್ ನಂಬರ್ 4 ಯಾವುದೇ ರೀತಿಯಾದಂಥ ಕುರುಹುಗಳು ಪತ್ತೆ ಆಗಲಿಲ್ಲ. ಸ್ಪಾಟ್ ನಂಬರ್ 5 ಯಾವುದೇ ರೀತಿಯಾದಂಥ ಕುರುಹುಗಳು ಪತ್ತೆ ಆಗಲಿಲ್ಲ. ಸ್ಪಾಟ್ ನಂಬರ್ 6 ಅಸ್ಥಿ ಪಂಜರದ ಕೆಲ ಕುರುಹುಗಳು ಪತ್ತೆ ಆಗುತ್ತೆ. ಸ್ಪಾಟ್ ನಂಬರ್ 7 ಒಂದು ಕರ್ಚಿ ಪತ್ತೆ ಆಗುತ್ತೆ. ಸ್ಪಾಟ್ ನಂಬರ್ 8 ಯಾವುದೇ ರೀತಿಯಾದಂಥ ಮತ್ತೆ ಕುರುಹುಗಳು ಪತ್ತೆ ಆಗೋದಿಲ್ಲ. 9ನೇ ಸ್ಪಾಟ್ ಬಗ್ಗೆ ಬಹಳಷ್ಟು ಗಮನದಲ್ಲಿ ಇಟ್ಕೊಳ್ಳಿ. 9ನೇ ಸ್ಪಾಟ್ ಬಗ್ಗೆ ಬಹಳಷ್ಟು ನಂಬಿಕೆ ಹೇಳಿದ್ದ, ಬಹಳಷ್ಟು ಗಮನಾರ್ಹ ಆಗಿರುವಂಥದ್ದು. ಹೌದು, ಇಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯಾದಂಥ ದೂರುದಾರನ ಒಂದು ಕಾನ್ಫಿಡೆನ್ಸ್ ಇತ್ತಲ್ಲ, ಅವನ ಕಾನ್ಫಿಡೆನ್ಸ್ ಲೆವೆಲ್ಗೆ ಮೆಚ್ಚಲೇಬೇಕಾಗಿರುವಂಥದ್ದು. ಹೌದು, SIT ಅಧಿಕಾರಿಗಳಿಗೆ ನಿಜಕ್ಕೂ ಕೂಡ ಹೌದು ಇಲ್ಲಿ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯಾದಂಥ ಭರವಸೆಗಳನ್ನ SIT ಅಧಿಕಾರಿಗಳಿಗೆ ದೂರುದಾರ ಕೊಟ್ಟಿದ್ದ ಅನ್ಕೋತೀನಿ ನಾನು. ಹೌದು, 9ನೇ ಸ್ಪಾಟ್ ಅಲ್ಲಿ ಇದೆ ಸ್ವಾಮಿ ಅನ್ನುವಂಥ ರೀತಿಯಾಗಿ. ಆದ್ರೆ ಅಲ್ಲಿಯೂ ಕೂಡ ಏನೂ ಸಿಗ್ಲಿಲ್ಲ. ಸ್ಪಾಟ್ ನಂಬರ್ 10ರಲ್ಲಿ ಯಾವುದೇ ರೀತಿಯಾದಂಥ ಕುರುಗಳು ಪತ್ತೆ ಆಗ್ಲಿಲ್ಲ. ಬಹಳ ದೊಡ್ಡ ಧೈರ್ಯದಿಂದ 9, 10, 11 3 ಸ್ಪಾಟ್ ಅಗಿರಿ ನೀವು ನೋಡಿ, ನಿಮಗೆ ರಾಶಿ ರಾಶಿ ಅಸ್ಥಿಪಂಜರಗಳು ಸಿಗಬಹುದು, ರಾಶಿ ರಾಶಿ ಹೆಣಗಳ ಅಸ್ಥಿಪಂಜರಗಳು ಸಿಗಬಹುದು. ಆ ರೀತಿಯಾದಂಥ ಭರವಸೆ, ಆ ರೀತಿಯಾದಂಥ ನಂಬಿಕೆ. ಆದ್ರೆ ಎಲ್ಲಿಯೂ ಕೂಡ ಸಿಗ್ಲಿಲ್ಲ, ಯಾವುದೇ ಕುರುಗಳು ಪತ್ತೆ ಆಗ್ಲಿಲ್ಲ. ಅಲ್ಲಿಂದ ಡೈರೆಕ್ಟ್ ಜಂಪ್ ಆಗಿದ್ದು ಎಲ್ಲಿ? ಬಗಲಗುಡ್ಡ ಅಸ್ಥಿ ಪಂಜರಕ್ಕೆ. ಎಸ್, ಬಗಲಗುಡ್ಡದಲ್ಲಿ ಒಂದ್ ಕಡೆ ಅಸ್ಥಿ ಪಂಜರದ ಕುರುಗಳು ಪತ್ತೆ ಆಗುತ್ತೆ. ಸ್ಪಾಟ್ ನಂಬರ್ 11 ಯಾವುದೇ ಕುರುಗಳು ಪತ್ತೆ ಆಗ್ಲಿಲ್ಲ. ಅಲ್ಲಿ ಎ ಅಂತ ಮತ್ತೊಂದು ರೆಡಿ ಮಾಡ್ಕೋತಾರೆ. ಸ್ಪಾಟ್ ನಂಬರ್ 12 ಯಾವುದೇ ಕುರುಗಳು ಒಂದಿಷ್ಟು ಪತ್ತೆ ಆಗ್ಲಿಲ್ಲ. ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಹುಡ್ತಾ ಇರುವಂಥದ್ದು. ಇವತ್ತು 13ನೇ ಸ್ಪಾಟ್ ರೀ. 13ನೇ ಸ್ಪಾಟ್ನಲ್ಲಿ ಏನೆಲ್ಲ ಸಿಗಬಹುದು, ಏನೆಲ್ಲ ಪತ್ತೆ ಆಗಬಹುದು? ಅಸ್ಥಿ ಪಂಜರಗಳು ಪತ್ತೆ ಆಗಬಹುದಾ, ಬುರುಡೆಗಳು ಪತ್ತೆ ಆಗಬಹುದಾ, ಇಡೀ ಅಸ್ಥಿ ಪಂಜರನೇ ಪತ್ತೆ ಆಗಬಹುದಾ, ಅಥವಾ ಅಸ್ಥಿ ಪಂಜರದಲ್ಲಿ ಇರುವಂತಹ ಒಂದಿಷ್ಟು ಮೂಳೆಗಳು ಪತ್ತೆ ಆಗಬಹುದಾ? 13ನೇ ಪಾಯಿಂಟ್ ಏನಿದೆಯಲ್ಲ, ನಿಜಕ್ಕೂ ಕೂಡ ಅನಾಮಿಕನ ಹಣೆ ಬರಹ ಬದಲಾಯಿಸಬಹುದು ಇವತ್ತು. ಇಲ್ಲ ಅಂತಂದ್ರೆ ಅವನ ಹಣೆ ಬರಹನೇ ಕೆಟ್ಟಾಗಿಸಬಹುದು. ಯಾಕಂದ್ರೆ 13ನೇ ಸ್ಪಾಟ್ನಲ್ಲಿ ಒಂದಿಷ್ಟು ಏನಾದ್ರೂ ಕೂಡ ಇವತ್ತು ಸಿಗಲಿಲ್ಲ ಅಂತಂದ್ರೆ ಸಾಕಷ್ಟು ಪ್ರಶ್ನೆಗಳು, ದೂರುದಾರನ ಮೇಲೆ ನಂಬಿಕೆ ಅನ್ನೋದೇ ಒಂದಿಷ್ಟು ಹೋಗ್ಬಿಡುತ್ತೆ. ಯಾಕಂದ್ರೆ SIT ಅಧಿಕಾರಿಗಳು ಯಾವ ರೀತಿಯಾದಂಥ ಪ್ರಶ್ನೆಗಳನ್ನ ಹಾಕಬಹುದು, SIT ಅಧಿಕಾರಿಗಳು ಯಾವ ರೀತಿಯಾದಂಥ ಕ್ರಮವನ್ನ ಕೈಗೊಳ್ಳಬಹುದು, ಸಂಪೂರ್ಣವಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹೌದ್ರಿ, ಇಷ್ಟು ದಿನಗಳ ಕಾಲ, 9 ದಿನಗಳ ಕಾಲ ನಮ್ಮ ಟೈಮ್ ವೇಸ್ಟ್ ಮಾಡಿದ್ದಾನೆ, ಸುಖ ಸುಮ್ಮನೆ ಎಷ್ಟು ದಿನಗಳ ಕಾಲ ಸುಳ್ಳನ್ನ ಹೇಳಿದ್ದಾನೆ, ಹಾಗಾಗಿ ಇವನ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ. ಆದ್ರೆ ಸಿಕ್ಕರೆ ನಿಜಕ್ಕೂ ಕೂಡ ಆ ಕೇಸ್ಗೆ ಒಂದಿಷ್ಟು ಟ್ವಿಸ್ಟ್ ಸಿಗುತ್ತೆ. ಒಂದಿಷ್ಟು FSL ಅಧಿಕಾರಿಗಳು ತನಿಖೆಯನ್ನ ಮಾಡಿದ ನಂತರ ವರದಿಯನ್ನ ಕೊಡಬೇಕಾಗುತ್ತೆ. ಹೌದು, ಇದು ಇದನ್ನೇ ಆಗಿತ್ತು, ಎಷ್ಟು ವರ್ಷದ ಹಿಂದೆ ಏನು ಕತೆ, ಯಾರದು, ಯಾರು ಮಿಸ್ಸಿಂಗ್ ಕೇಸ್ ಆಗಿತ್ತು, ಅದೆಲ್ಲವೂ ಕೂಡ ತನಿಖೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ 11 ಗಂಟೆಗೆ ಸಂಪೂರ್ಣವಾಗಿ ದೂರುದಾರ SIT ಅಧಿಕಾರಿಗಳು ಕಚೇರಿಯಿಂದ ಒಂದಿಷ್ಟು ಹೊರಡ್ತಾರೆ, ಸ್ಪಾಟಿಗೆ ಬರ್ತಾರೆ. GPR ಮೂಲಕ ಇವತ್ತು ತಂತ್ರಜ್ಞಾನದ ಮೂಲಕ ಒಂದಿಷ್ಟು 13ನೇ ಸ್ಪಾಟ್ ಅನ್ನ ಕೆಲಸ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿದೆ. ಎಷ್ಟು ಅಸ್ಥಿ ಪಂಜರ ಸಿಗಬಹುದು, ಏನ್ ಕತೆ ಸಿಗಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು, ಸಂಪೂರ್ಣವಾದ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬಲ್ TV.